ನಮಸ್ಕಾರ. ಹಿಂದೂ ಹುಲಿ ಫೈರ್ ಬ್ರ್ಯಾಂಡ್ ಯತ್ನಾಳ್ ಅವ್ರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ್ರು. ಕರ್ನಾಟಕದಾಗ ಒಂದು ಹಿಂದುತ್ವಕ್ಕೆ ಹುಲಿ ಅಂತಂದ್ರ, ಹಿಂದೂ ಹುಲಿ ಅಂತಂದ್ರ ಯತ್ನಾಳ್. ಆದ್ರ ಆ ಸೈಬರ್ನ ಇವತ್ತು ತೆಗಿಯೋ ಒಗೆಯುವಂತ ಕೆಲಸ ಮಾಡ್ಯಾರ. ಆದ್ರೆ ಇಲ್ಲಿ ಸಾವಿರ ಅಲ್ಲ, ಕೋಟ್ಯಾಂತರ ಹಿಂದೂಗಳ ಅವ್ರ ಪರವಾಗಿ ಅದಾರಂತೇಳಿ ಬಿಜೆಪಿ ಸರ್ಕಾರಕ್ಕೆ ಗುರ್ತಿಲ್ಲ. ಭಾಳ ಅಂದ್ರ ಭಾಳಷ್ಟು ಬಿಜೆಪಿ ಒಳಗ ನೇರವಾಗಿ ಅಗದಿ ಹೀರೋಗಳ ಪಿಕ್ಚರ್ದಾಗ ಮಾತಾಡೋದು ಬೇರೆ, ನೇರವಾಗಿ ಹೀರೋ ಇದ್ದ ಹಿಂದೂ ಹುಲಿ ಅಂತಂದ್ರೆ ಯತ್ನಾಳ್ ಸಾಹೇಬ್ರು. ಅಂತಾರ್ ಇವತ್ತು ತೆಗೆದು ಹೋಗಿತ್ತಾರಂದ್ರ ಬಿಜೆಪಿಯಲ್ಲಿ ಹಿಂದೂಗಳಿಗೆ ನೆಲೆನೇ ಇಲ್ಲ. ಆಮೇಲೆ ಪ್ರತಾಪ್ ಸಿಂಹ ಅಂತವ್ರಿಗೂ ಟಿಕೆಟ್ ಕೊಡ್ಲಿಲ್ಲ. ಅನೇಕ ನಮ್ಮ ಬಿಜೆಪಿ ಒಳಗ ಹಿಂದುತ್ವದ ಮಾತಾಡೋರ್ ಬಗ್ಗೆ ನೀವು ಬಿಜೆಪಿ ಯಾರ ತೆಗೆದು ಒಗೆಯುವಂತ ಕೆಲಸ ಮಾಡತ್ತಾರೆ. ನಾಳೆ ನೀವು ಅವ್ರ ಮನೆಗೆ ಹೋಗಿ ಕರ್ಕೊಂಬರುವಂತ ಕೆಲಸ ಆಕತ್ತೆ. ಅದನ್ನ ಮಾಡಕ್ ಹೋಗ್ಬೇಡ್ರಿ. ಹೊಳ್ಳಿ ಬಿಜೆಪಿ ಒಳಗ ಏನಿದಾರಲ್ಲ ನಮ್ಮ ಯತ್ನಾಳ್ ಸಾಹೇಬ್ರನ್ನ ತಗೋಂತ ಕೆಲಸ ಆಗ್ಬೇಕು. ಇಲ್ಲ ಅಂದ್ರ ಮುಂದಿನ ದಿನಕ್ಕ ಬಿಜೆಪಿ ಅನ್ನೋದು ಬೈಲಹೊಂಗಲ್ ಬೈಲಹೊಂಗಲ ಇಡೀ ಕರ್ನಾಟಕದಾಗ ಎಲ್ಲೂ ಬಿಜೆಪಿ ಅನ್ನೋದು ಉಳಿದಿಲ್ಲ, ನೆಲಸಮ ಆಗಿ ಹೊಕ್ಕತ್ತಂತ ಹೇಳ್ತಾ ಇದ್ದೆ. ಇನ್ ಯಾವತ್ತು ಯಾವುದೇ ಒಂದು ಹಿಂದೂ ಪರವಾಗಿ ನಿಂತು ಮಾತಾಡುವಂಥವ್ರಿಗೆ ಈ ಬಿಜೆಪಿ ಇಲ್ಲಿ ಮಾಡತತ್ಲ ಇದು ಕೆಲಸ ಆಗ್ಬಾರ್ದು, ಕುಟುಂಬ ರಾಜಕಾರಣಿಯ ಕೆಲಸ ಆಗ್ಬಾರ್ದು. ಸಾಕಷ್ಟು ಕಾರ್ಯಕರ್ತರನ್ನ ಕಳ್ಕೊಂತ ಕೆಲಸ ಮಾಡ್ತಾರೆ. ಬಿಜೆಪಿ ಒಳಗಿನ ಉಳಿಯುದಿಲ್ಲ. ಬಿಜೆಪಿ ಅಂತಂದ್ರ ಒಂದು ಬ್ರ್ಯಾಂಡ್ ಇತ್ತು, ಬಿಜೆಪಿ ಕಳ್ಕೊಂತ ಕೆಲಸ ಆಗತೈತಿ. ಬರಬರ್ತಾ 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 ಅದು ಇನ್ನು ಮುಂದೆ ಆಗಬಾರ್ದು. ಸಾಕಷ್ಟು ಹಿಂದೂ ಕಾರ್ಯಕರ್ತರ ಏನೋ ಒಂದ್ ನಿಂತಾರ, ಎಮ್ ಎಲ್ ಎಗಳು ಅದಾರ ಅಂತೇಳಿ ಇನ್ನೂ ಮಟ ಫುಲ್ ಪವರ್ಫುಲ್ ಆಗಿ ಮಾತಾಡ್ತಿರ್ತಾರೋ. ಆದ್ರೆ ನೀವೆಲ್ಲ ಹಿಂದೂ ಹಿಂದೂ ಕಾರ್ಯಕರ್ತರನ್ನ ಕಳ್ಕೊಂತಲೇ ಸಾಕಷ್ಟು ಕಾರ್ಯಕರ್ತರಿಗೂ ನೋವು ಆಕತಿ. ಆದ್ರ ಆ ಕೆಲಸ ಆಗಬಾರ್ದು. ಯತ್ನಾಳ್ ಸಾಹೇಬ್ರು ನಾಳೆ ಏನಾರ ಅವ್ರು ಏನ್ ತೀರ್ಮಾನ ತಗೋತಾರೋ, ಈ ಕರ್ನಾಟಕದ ಹಿಂದೂಗಳು ಏನದಾರಲ್ಲ ಅದಕ್ಕೆಲ್ಲ ಸಿದ್ಧ ಅಂತ ಹೇಳ್ತಾರೆ.